ಅಲ್ಲಿ ಅಲ್ಲಿ ಅಲ್ಲೊಂದು ಅಲ್ಲೊಂದು ಎರಡು ಅಲ್ಲಿ ಇದೆ.
I know you're scared, you wanna hide away sometimes. I know you heard from everyone telling you lies. I bet you just wanna lose your mind. I know you heard, I know you
Hello hi guys, ಎಲ್ಲರಿಗೂ ಗುಡ್ ಮಾರ್ನಿಂಗ್. ಈಗ ಇಲ್ಲಿಂದ ಹೊರಡ್ತಾ ಇದ್ದೀವಿ. ನಿನ್ನೆ ನೈಟ್ ಬಂದು ಗುಂಡ್ಲುಪೇಟೆ ನ್ಯೂ ಗ್ರ್ಯಾಂಡ್ ಲಾಡ್ಜಲ್ಲಿ ಸ್ಟೇ ಆಗಿದ್ವಿ. ನೀರು ಚೇಂಜ್ ಆಗಿ ಸ್ವಲ್ಪ ಗಂಟ್ಲು ಉಷ್ಟು. ಇವಾಗೆಲ್ಲ ಗಾಡಿಗೆ ಪ್ಯಾಕಪ್ ಆಗಿದೆ. ಈಗ ಜಸ್ಟ್ ಗಾಡಿ ಒಂದ್ಸರಿ ಕೋಲ್ಡ್ ಸ್ಟಾರ್ಟಿಗೆ ಹಾಕೋಣ. ಫುಲ್ ಕೋಲ್ಡ್ ಆಗಿದೆ ಕ್ಲೈಮೇಟ್. ಸ್ನೇಹಿತರೆ, ನೆನ್ನೆನೆ ನೈಟ್ ಫುಲ್ ಟ್ಯಾಂಕ್ ಮಾಡಿಸ್ಬಿಟ್ಟಿದೆ, ನೋಡಿದ್ರೆ ಅನಿಸುತ್ತೆ ನೀವು. ಇವಾಗ ಇಲ್ಲಿಂದ ಹೊರಡ್ತಾ ಇದ್ದೀವಿ. ಫುಲ್ ಚಳಿ ಆಗ್ತೈತೆ, ಅದಕ್ಕೆ ಗ್ಲೌಸ್ ಹಾಕೋಬಿಟ್ಟೆ. ಇನ್ನು ಯಾರು ನಮ್ಮ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ. ನಿಮಗೆ ನೆಕ್ಸ್ಟ್ ಯಾವುದೇ ಕಂಟೆಂಟ್ ವೀಡಿಯೋ ಬಂದರೂ ಕೂಡ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಬನ್ನಿ ಬನ್ನಿ ಹೋಗೋಣ ಕೇರಳ. ಎಷ್ಟು ಚಿಕ್ಕ ಟೋಲ್ ಗೇಟು, ಈ ಕಡೆಯಿಂದ ಒಂದು ಗಾಡಿ, ಆ ಕಡೆಯಿಂದ ಒಂದು ಗಾಡಿ ಅಷ್ಟೇ ಪಾಸ್ ಆಗೋದು. ಇಲ್ಲಿ ನೋಡ್ರಿ, ಯಾವ ಕಾಲದಲ್ಲಿ ಕಟ್ಟಿರೋದು ಗುರು ಇದು. ಯಪ್ಪ, ಈ ಥರದ್ದೆಲ್ಲ ನಾನು ನೋಡೇ ಇಲ್ಲ ಎಷ್ಟೊಂದು. ಇವತ್ತೇ ಫಸ್ಟ್ ಟೈಮ್ ನೋಡ್ತಾ ಇರೋದು. ಬೆಂಗಳೂರು ಹತ್ರ ಇದೆ, ಬಟ್ ಅದು ಸಿಂಗಲ್ ಆಗೈತೆ. ಈ ಥರ ಎಲ್ಲ ಚಿಕ್ಕದಾಗಿಲ್ಲ, ದೊಡ್ಡದಾಗೇನೆ ಸಿಂಗಲ್ ಆಗೈತೆ. ಇದು ಹೊಸ ಬುಲೆಟಾ ಓಲ್ಡ್ ಬುಲೆಟಾ? ಹೊಸದೇ ಅನ್ಸುತ್ತೆ, ಇಷ್ಟು ಪಳ ಪಳ ಅಂತ ಐತೆ ಅಂದ್ರೆ. ಹಾಂ, ಏನು ಚಳಿ ಹೇಳಿ, ಬರೀ ಕೇರಳ ಗಾಡಿಗಳೇ, ಹೆವಿ ಕೇರಳ ಗಾಡಿಗಳು. ಬನ್ನಿ ಒಂದು ಕಾಫಿ ಗೀಫಿ ಕುಡಿದು ಬರೋಣ. ನೋಡ್ರಿ, ಈಗ ಫಾರೆಸ್ಟಿಗೆ ಎಂಟ್ರಿ ಆಗ್ತಾ ಇದ್ದೀವಿ. ಇವಾಗ ಎಂಟ್ರಿ ನೋಡಿ, ಇಲ್ಲಿ ಗ್ರೀನ್ ಕಾಣ್ತಾ ಐತಲ್ಲ, ಎಷ್ಟು ಚೆನ್ನಾಗಿ ಕಾಣ್ತೈತೆ. ಇಲ್ಲಿಗೆ ಚಾಮರಾಜನಗರ ಪೊಲೀಸ್ ಠಾಣೆ ಇಲ್ಲಿಗೆ ಮುಗಿಯುತ್ತೆ. ಕೇರಳ ಬಸ್ ನೋಡ್ರಿ, ಗ್ಲಾಸ್ಗಳೇ ಇರೋದಿಲ್ಲ, ವಿಂಡೋ ಗ್ಲಾಸ್ಗಳು ಇಲ್ಲ, ಡೈರೆಕ್ಟ್ ಹಿಂಗೆ ಎತ್ತೋದು ಇಳಿಸೋದು, ಲಾರಿಲಿ ಇಟ್ಟಿರುತ್ತಲ್ಲ ಆ ಥರ ಇರುತ್ತೆ. ಇಂಥ ಪ್ಲೇಸಿಗೆ ಬಂದಮೇಲೆ ಒಂದು ಸಾಂಗ್ ಹಾಕೊಂಡು ಹೋಗ್ಬೇಕು, ಅವಾಗಲೇ ಮಜಾ. ನಮ್ಮ ಕನ್ನಡ ಸಾಂಗ್ ಆಡ್ತಾ ಇರಬೇಕು.
ಮೆಲ್ಲುಸಿರೆ ಸವಿಗಾನ, ಎದೆ ಝಲ್ಲನೆ ಹೂವಿನ ಬಾಣ. ಪ್ರಿಯ ಪ್ರಿಯ ಮೆಲ್ಲುಸಿರೆ ಸವಿಗಾನ, ಎದೆ ಝಲ್ಲನೆ ಹೂವಿನ ಬಾಣ. ಮನವೇ ದಾಸೆ ದೂಡಿದ ಬಯಕೆ ಕನಸಾಗಿ ಕಾಡುವುದೇಕೆ, ಮಧುಮಂಚಕೆ ವಿಧಿ ಅಂಜಿಕೆ, ಅದಕ್ಕೇಕೆ ಅಂಜಿಕೆ ಶಂಕೆ. ಮೆಲ್ಲುಸಿರೆ ಸವಿಗಾನ, ಎದೆ ಝಲ್ಲನೆ ಹೂವಿನ ಬಾಣ.
Tiger reserve area.
Scary ಆಗಿರುತ್ತೆ. ಸಿಂಹನ? ಆಹಾ, ಅದಕ್ಕಿಂತ ಸ್ಕೇರಿ. ಒಂದ್ ಸೆಕೆಂಡ್ ಅಲ್ಲಿ ರಪ್ಪಂತ ಹೋಗುತ್ತೆ. ಚೀತಾನ? ಇಲ್ಲ, ಅವ್ನ್ ಬಂದಾಗ ಎಲ್ಲರಿಗೂ ಭಯ ಆಗುತ್ತಲ್ಲ. ಗೊತ್ತಾಯ್ತು, ನಂಗೂ ಗೊತ್ತಾಯ್ತು.
ನಂಗೂ.
Are you all thinking what I am thinking?
ಎಲ್ಲಿ ಎಲ್ಲಿದೀಯಾ ಹುಲಿರಾಯ? ಕರೀತಾ ಇದೆ ನನ್ನ ಮಗನೇ, ತಡಿ ಅಂತ ಬಂದ್ಬಿಡ್ಬೇಕು. ಯಾಕೆ ಹೇಳ್ತೀರಿ ಭಯ. ನೋ ಪಾರ್ಕಿಂಗ್, ಗಾಡಿ ನಿಲ್ಸಿದ್ರೆ ಸಾವಿರ ರೂಪಾಯಿ ದಂಡ. ಗಾಡಿ ನಿಲ್ಸ್ಬೇಡಿ, ಯಾಕೆಂದ್ರೆ ವೈಲ್ಡ್ ಅನಿಮಲ್ಸ್ ಎಲ್ಲ ಇರುತ್ತಲ್ಲ, ಅಟ್ಯಾಕ್ ಮಾಡ್ಬಿಡುತ್ತೆ ಅಂತ ಅದೊಂದು ರೀಸನಿಗೋಸ್ಕರ ಯಾರು ನಿಲ್ಸಲ್ಲ. ಅಂದ್ರೂ ಕಾರ್ ಅವರೆಲ್ಲ ನಿಲ್ಲಿಸ್ತಾರೆ.
ಅಲ್ಲಿ ಅಲ್ಲಿ ಅಲ್ಲೊಂದು ಅಲ್ಲೊಂದು ಎರಡು ಹಂದಿ ಇದೆ.
ಹೂ ಹಂದಿ ಹಂದಿ ನೋಡಿ ಸ್ನೇಹಿತರೆ,
ಒಂದೊಂದು ಒಂದೊಂದು ತಿಂತಾರೆ.
ಕುಳ್ಳಕ್ಕಿದಾವೆ. ಬಟ್ ನಿಮಗೆ ಕಾಣಿಸ್ಲಿಲ್ಲ ಬಿಡ್ರಿ, ಅವು ಸ್ವಲ್ಪ ಹಿಂದೆ ಇದ್ದು. ಇಲ್ಲಿಂದ ಸ್ಟಾರ್ಟ್ ಆಗ್ತವೆ ಹಂದಿ, ಚಿರತೆ, ಕರಡಿ, ಹುಲಿ, ಜಿಂಕೆ. ಜಿಂಕೆ ಅಂತೂ ದಂಡಿಗಿರ್ತಾವೆ ಸುಮ್ಮನೆ ಹಂಗೆ ರೋಡ್ ಸೈಡಲ್ಲೇ. ಆನೆ ಆನೆ ಇದೆ ಅಂತ ಬೋರ್ಡ್ ಹಾಕೋರ್ ನೋಡ್ರಿ, ನಿಲ್ಸಿದ್ರೆ ಸಾವಿರ ಫೈನ್. ಇಲ್ಲೆಲ್ಲ ಎಷ್ಟು ಧೈರ್ಯದಿಂದ ಇರ್ತಾರಲ್ವಾ ಮನೆಗಳು ಮಾಡ್ಕೊಂಡು. ಇನ್ನು ಮುಂದೆ ಅವ್ರು ಸುಮಾರು ಮನೆಗಳೆಲ್ಲ ಐತೆ, ಬನ್ನಿ ತೋರಿಸ್ತೀನಿ. ಇಲ್ಲಿ ನಾವು bandipuraಕ್ಕೆ ಬಂದಾಗೆಲ್ಲ ಚಿರತೆ ಹುಲಿ ಸಿಗುತ್ತೆ ಹುಲಿ ಸಿಗುತ್ತೆ ಅಂತ ಹಿಂಗೇ ಹುಡುಕ್ತಾ ಇರೋದು. ಅದೇನಾರು ಒಂದ್ ಮರ ಬಿದ್ದಿರೋದೇನಾರು ಆ ಸ್ವಲ್ಪ ದೂರದಿಂದ ಹಂಗ್ ಕಾಣ್ರೆ ಹುಲಿ ಅಂತ ನಾವು ಫುಲ್ಲು ಎಕ್ಸೈಟ್ಮೆಂಟ್. ಹತ್ರಕ್ಕೆ ಹೋದ್ರೆ ಅದು ಮರ ಆಗಿರುತ್ತೆ ನೋಡ್ರಿ. ಹುತ್ತಾಗಿತ್ತ ನೋಡ್ದಾಗ ಓ ಇಲ್ಲೈತೆ ಇಲ್ಲೈತೆ ಅಂತ ಸುಮ್ಮನೆ ಹುಡ್ಕೋದೆ ಕೆಲ್ಸ ಹಿಂಗೆ. ನೋಡ್ರಿ ಎಂತೆಂತ ಹಳೆ ಮರಗಳೆಲ್ಲ ಮುರಿದು ಎಷ್ಟು ಬಿದ್ದಿದಾವೆ ಅಪ್ಪ. ನೋಡ್ರಿ ಇಲ್ಲೆಲ್ಲ ಕಾರ್ ನಿಲ್ಸಂಗಿಲ್ಲ ಅಂತ ಬೋರ್ಡೆ ಹಾಕವ್ರೆ, ಬಟ್ ಇವರು ಕಾರ್ ನಿಲ್ಸಿ ಏನೋ ಮಾಡ್ತಾವ್ರೆ.
ಬರ್ಬೇಕು.
ಏನ್ ಮಾಡ್ತೀರಿ ಹೇಳ್ರಿ, ಇಂಥವ್ರಿಗೆಲ್ಲ ಹುಡುಕ ಬಂದು ಫೈನ್ ಹಾಕ್ಬೇಕು. ಕಾರ್ ಐತೆ, ಅದ್ರೊಳಗೆ ಕುತ್ಕೊಂಡಿರ್ತೀವಿ, ಬಂದ್ರು ಏನಾಗಲ್ಲ ಅಂತ ಆನೆಗಿನೇ ಬಂದ ಮುಕ್ಬಿಡ್ಬೇಕು. ಕಾರೇ ಪಜ್ಜಿ. ಎಲ್ಲರೂ ಇಷ್ಟೊತ್ತಾದ್ರೂ ನನ್ಗೆ ಒಂದು ಬೋರ್ಡ್ ಹಾಕೋರೆ ಕರಡಿ ಐತೆ ಅಂತ. ವೇರ್ is ಕರಡಿ? ಕಮಾನ್, ನಾನ್ ನಿನ್ ನೋಡ್ಬೇಕು. ಒಂದ್ ಆನೆ ಬೇಡ.
ಇಲ್ಲಿ ನೋಡ್ರಿ ವಾಚ್ ಟವರ್, ಗೇಟ್ ಹಾಕ್ಬಿಟ್ಟವ್ರು ನೋ ಎಂಟ್ರಿ ಅಂತ. ಅಲ್ಲಿ ಕುತ್ಕೊಂಡು ನೋಡ್ಕೊಳ್ಳೋದು ಯಾರು ಹೆಂಗೆ ಎಲ್ಲಿ ಹೋಗ್ತಾವ್ರೆ ಏನ್ ಕತೆ ಅಂತ. ಏನಾದರೂ ಇಲ್ಲೀಗಲ್ ಆಕ್ಟಿವಿಟೀಸ್ ನಡೆದ್ರೆ ಬಾ ಅಂತ ಎಳ್ಕೊಂಡು ಹೋಗೋದೆ. ಆನೆಗೆ ಬೇರೆ ಕೆಲಸ ಇಲ್ಲ ಸೀನಾ, ಬರೀ ಹೇತ್ ಹೋಗಿತೆ. ಹಾ ಬರ್ತಾರ ಪಾಪ ನಾನು ನೋಡಕ್ ಅಲ್ಲಿಂದ. ಎಂಟ್ರೆನ್ಸ್ ಅಲ್ಲೇ ಒಂದು ಶೋ ಕೊಡೋಣ
ಹಾಯ್ ಹೇಳೋಣ
ಬಾಯ್. ಹ್ಞೂ ಹುಲಿ ಹುಲಿಗಾದ್ರೂ ಬೇಡ ಸೀನಾ, ಬಿಡಪ್ಪ ಬೇಜಾರಾಗೋಯ್ತು. ನಿನ್ನ ಎಳ್ಕೊಂಡು ಹೋಗ್ಬಿಟ್ಟೆ ಸೀನಾ, ಮತ್ತೆ ಬಂದಿಲ್ಲ ಬಂದಿಲ್ಲ ಅಂತ. ಅಯ್ಯೋ
ಫಸ್ಟ್ ಮೇಲೆ ಒಂದ್ಸಲ ತಿರುಗ್ತಾ ಬರೋಣ.
ಸ್ನೇಹಿತರೆ, ಇಲ್ಲಿ ನೋಡಿ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಮನೆಗಳು. Karnataka forest department office of the range of range forest officer.
ಮೇಲೆ ಓಡಾಡುತ್ತೆ ನೋಡೋಣ ಅಲ್ಲಿ.
ಅಪ್ಪ, ಬಂಡೀಪುರ ಹುಲಿ ಸುರಕ್ಷಿತ ಪ್ರದೇಶಕ್ಕೆ ಸುಸ್ವಾಗತ ಸ್ನೇಹಿತರೆ. Welcome to the Bandipur tiger reserve forest. ಏನಿಲ್ರಿ, ಬಂದೇ ಬಿಟ್ವಿ. ಇವಾಗ ನೋಡ್ರಿ ಮಜಾ ಸ್ಟಾರ್ಟ್, ಅಸಲಿ ಆಟ ಈಗ ಶುರು. ಏನ್ ಹುಲ್ಲು ಬೆಳೆದೈತೆ ಗುರು, ಯಪ್ಪ. ಪ್ರಾಣಿಗಳಿಗಂತೂ ಹೊಟ್ಟೆ ತುಂಬಾ ಹುಲ್ಲು. ನೋಡ್ರಿ ಇಲ್ಲೊಂದ್ ಕಾರ್ ನಿಂತೈತೆ. ಈಗ ಮೂವ್ ಮಾಡ್ದ ಅಣ್ಣ ಬಂಡು. ಅಂಥದ್ದೇನ್ ಕೀಳ್ತಿದ್ದಪ್ಪ ನಿಲ್ಸ್ಕೊಂಡಲ್ಲಿ. ನಿಲ್ಲಿಸ್ಬೇಡಿ ಅಂತ ಬೋರ್ಡ್ ಹಾಕವ್ರೆ, ಅದು ಒಂದಲ್ಲ ಐವತ್ತೈವತ್ತು ಅರವತ್ತು ಬೋರ್ಡ್ ಹಾಕವ್ರೆ, ಅಂದ್ರೂ ನಿಲ್ಲಿಸ್ತಾರೆ. ಸ್ನೇಹಿತರೆ ಇಲ್ಲಿ ಬಂತು ನೋಡಿ ಚೆಕ್ ಪೋಸ್ಟ್, ಮೂಲೆಹೊಳೆ ಅರಣ್ಯ ತನಿಖಾ ಠಾಣೆ. ಏನ್ ಚೆಕಿಂಗ್ ಮಾಡ್ಲಿಲ್ಲ, ಬರೀ ಚೆಕಿಂಗ್ ಡಿಪಾರ್ಟ್ಮೆಂಟ್. ನೋಡ್ರಿ ಎಲ್ಲ ಹಾಕ್ಬಿಟ್ಟಾರೆ welcome to Kerala state. ಹ್ಞೂ ಕೇರಳ ಸ್ಟಾರ್ಟ ಇಲ್ಲಿಂದ.
ಹ್ಮ್ ಕೇರಳ ಕರ್ನಾಟಕ ಮುಗೀತಾ
ಹಾ ವಯನಾಡು ಫೀಲ್ಡ್ ಸೆಂಚುರಿ. ಇಲ್ಲಿ ನೋಡಿ ಸ್ನೇಹಿತರೆ, ಹೂ ಜಿಂಕೆ ನೋಡ್ರಿ ಅಲ್ಲಿ. ಅಯ್ಯೋ ಒಂದ್ ನೂರ್ ನೂರೇ ಇದಾವೆ. ಕೆರೆ ಇದೆ, ಕೆರೆ ಪಕ್ಕನೆ ಬಂದ್ ಆರಾಮಾಗೆ ಮಲ್ಕೊಂಡಿದಾವೆ. ಹುಲಿ ಯಾಕೋ ಬೇಟೆ ಆಡ್ತಿಲ್ಲ ಅನ್ಸುತ್ತೆ, ಜಿಂಕೆ ಸಂತತಿ ಜಾಸ್ತಿ ಆಗ್ಬಿಟ್ಟೈತೆ. ಅಲ್ಲಿ ನೋಡ್ರಿ ಯಾವ ತರ ಗುಡ್ಡು ಗುಡ್ಲೆಲ್ಲ ಹಾಕೊಂಡವ್ರೆ. ಹಾ ಹಾ R T O check post ಸೀನಾ. ನೋಡ್ರಿ ಎಲ್ಲ ಭತ್ತ ಭತ್ತ ನೆಟ್ಬಿಟ್ಟವ್ರೆ. ಇಲ್ಲೇ ಮನೆ, ಮುಂದೆಗಡೆನೆ ಜಮೀನು, ಅದ್ರ ಮುಂದೆಗಡೆನೆ ಕಾಡು, ಕಾಡೊಳಗಡೆನೆ ಜೀವನ ಮಾಡ್ತಾವ್ರೆ. R T O check post.
ನೋಡ್ರಿ ಬಂತು ಕೇರಳದವ್ರದ್ದು ರೆಡ್ ಬ್ಲ್ಯಾಕು, ನಮ್ದು ಮತ್ತೆ ಗ್ರೀನು ಮತ್ತೆ ಇದು ಬರುತ್ತೆ. ಯಾಕೋ ಕಾರ್ನ ಹಾಕಂತವ್ರೆ ಸೈಡಿಗೆ. ನೋಡ್ರಿ ಮಲಯಾಳಮಲ್ಲೇ ಹಾಕ್ತಾರೆ. ನಮ್ ಕರ್ನಾಟಕದಲ್ಲಾದ್ರೆ ಫಸ್ಟ್ ಇಂಗ್ಲೀಷು, ಕೆಳಗಡೆ ಕನ್ನಡ ಇರುತ್ತೆ, ಒಟ್ಟೆ ಇಂಗ್ಲೀಷ್ ಇದ್ದೇ ಇರುತ್ತೆ. ನೋಡ್ರಿ ಇಲ್ಲಿ ಇಂಗ್ಲೀಷೇ ಇಲ್ಲ, ಮಲಯಾಳಂ ಫುಲ್ ಬೋರ್ಡ್ ಎಲ್ಲ. ಇಲ್ಲೆಲ್ಲ ಮನೆ ಮಾಡ್ಕೊಂಡು ಅವರೆಲ್ಲ ಗುರು. ಹಾ ಮೋ ಮನೆಗಳೇ ಅವು. ಯಪ್ಪ, ಡಬಲ್ ಡಬಲ್ ಗುಂಡಿಗೆ ಎಲ್ಲ ತ್ರಿಬಲ್ ಗುಂಡಿಗೆ ಇರ್ಬೇಕು. ಯಾವ ಟೈಮಲ್ಲಿ ಯಾವ್ದು ಬರುತ್ತೋ ಏನ್ ಬರುತ್ತೋ. ಎಷ್ಟ್ ಮನೆ ಇದಾವ್ ನೋಡ್ರಿ ಇಲ್ಲಿ. ಸ್ವಲ್ಪ ಚೆನ್ನಾಗಿ ಹಣಕಾಸಲ್ಲಿ ಚೂರು ಇದಾಗಿರೋರು ಸಿಮೆಂಟ್ ಮನೆ ಕಟ್ಕೊಂಡವ್ರೆ. ಸ್ವಲ್ಪ ಬಡಸ್ತನ ಇರುತ್ತಲ್ಲ ಅವರೆಲ್ಲ ನಾರ್ಮಲ್ ಗುಡ್ಲ ಹಾಕೊಂಡಿರೋದೆ. ನೋಡ್ರಿ ಆಂಟಿ ವೇಟಿಂಗ್ ಫಾರ್ ಹಸ್ಬೆಂಡ್. ಏನಿಲ್ಲ ಇಷ್ಟೊಂದು ಗಾಡಿ ನಿಲ್ಸ್ಬಿಟ್ಟವ್ರಲ್ಲ. Check posted. ಓ ಇದು ಒಳಗ್ ಕರ್ಕೊಂಡು ಹೋಗ್ತಾರಲ್ಲ ಸೀನಾ, ಇದು ಅದು ವಯನಾಡು ವೈಲ್ಡ್ ಲೈಫ್. ಅವರೇ ಜೀಪಲ್ಲಿ ಒಳಗಡೆ ಎಲ್ಲ ಕರ್ಕೊಂಡೋಗಿ ಕರ್ಕೊಂಡ್ ಬರ್ತಾರೆ. ನಮ್ ಬಂಡೀಪುರದಲ್ಲಿ ಕರ್ಕೊಂಡು ಹೋಗ್ತಾರಲ್ಲ ಸ್ನೇಹಿತರೆ, ಆ ತರ ಇಲ್ಲೂ ವಯನಾಡಿಂದ ಕರ್ಕೊಂಡು ಹೋಗ್ತಾರೆ. ಇಲ್ಲಿ ಬಂದ್ರೆ ಸಾಕು, ವಯನಾಡ್ ಎಲ್ಲಾ ಪ್ಲೇಸ್ಗಳು ಅವರೇ ತೋರಿಸ್ಕೊಂಡು ಕರ್ಕೊಂಡ್ ಬರ್ತಾರೆ. ಅವ್ರು ಬಂದಿದ್ರೆ ಟಿಫನ್ ಆದ್ರೂ ಮಾಡ್ಬೋದಿತ್ತು. ನೋಡೋಣ ತಡ್ರಿ ಸ್ನೇಹಿತರೆ, ಮುಂದೆ ಹೋಗಿ ವಯನಾಡಲ್ಲೇ ಮಾಡ್ಬಿಡೋಣ. ಯಾಕೆ ಅಂದ್ರೆ ಇಲ್ವೇ ಎಷ್ಟು ವೇಸ್ಟ್ ಮಾಡಿದ್ರು ಟೈಮ್ ವೇಸ್ಟ್ ಆಗ್ಬಿಡುತ್ತೆ. ಇನ್ನು ತರ್ಟಿ ಸೆವೆನ್ ಕಿಲೋಮೀಟರ್ ಇದೆ ನೋಡ್ರಿ. ಸ್ಕೂಲ್ ಬಸ್ ವೇಟಿಂಗ್, ಒಂಬತ್ತು ಗಂಟೆ ಆಗೈತೆ. ಎಷ್ಟು ಚೆಕ್ ಪೋಸ್ಟ್ ಅವೆ ಗುರು, ಬರೀ ಚೆಕ್ ಪೋಸ್ಟೇ ಚೆಕ್ ಪೋಸ್ಟ್ ಅಂತ ಬೋರ್ಡ್ಗಳಿದಾವೆ. ಇಲ್ಲೆಲ್ಲ ರೆಸಾರ್ಟ್ಗಳು ನೋಡ್ರಿ ಹೆಂಗೈತೆ, ಗ್ಲಾಸ್ ರೆಸಾರ್ಟ್ ಫುಲ್ಲು. ಎಲ್ಲ ಅವರೇ ನೋಡ್ಕೋತಾರೆ, ನೀವು ಬಂದ್ರೆ ಸಾಕು. ವೆಹಿಕಲ್ ಇಂದ ಹಿಡಿದು ಏನೇನ್ ಆಕ್ಟಿವಿಟೀಸು, ವಾಟರ್ ಆಕ್ಟಿವಿಟೀಸು ಪ್ರತಿಯೊಂದು. ತೌಸಂಡ್ ಟೂ ಹಂಡ್ರೆಡ್ ಇಂದ ಏನೋ ಸ್ಟಾರ್ಟ್ ಆಗುತ್ತೆ ಅಂತ ಹೇಳಿದ್ರು. ಅಂದ್ರೆ ವಿತ್ ಆಕ್ಟಿವಿಟೀಸ್ ಎಲ್ಲ ಬೇಕು ಅಂದ್ರೆ ಟೂ ತೌಸಂಡ್ ಫೈವ್ ಹಂಡ್ರೆಡ್ ಮೇಲಾಗುತ್ತೆ. ಏನ್ ಹೇಳಿ ಏನ್ ಸಖತ್ತಾಗಿದೆ. ಎಷ್ಟು ವರ್ಷಗಳಿಂದ ಆಯ್ತು ಈ ಮರಗಳು, ಯಪ್ಪ. ಅದು ಈ ರೋಡ್ ಮಾಡಕ್ಕೆ ಅಗ್ಲ ಮಾಡಿ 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 ಬದುಕೊಂಡಿರೋದು ನೋಡಿ. ಈ ತರ ಎಲ್ಲ ಎಡ್ಜಿಗೆ ಬಂದು ಹಿಂಗ್ ಬಿದೋಗುತ್ತೆ. ಅವಾಗ ಅವಾಗ ಹಂಗೆ ರೋಡು ಅಗ್ಲ ಆಗ್ತಾ ಇರುತ್ತೆ.
ಕೇರಳ ಆಟೋ. ಆಟೋಗಳು ಒಂದೊಂದ್ ಥರ, ಒಂದೊಂದ್ ಕಡೆನೇ ಒಂದೊಂದ್ ಥರ ಡಿಫ್ರೆಂಟ್ ಆಗಿರುತ್ತೆ. ಕೇರಳ ಆಟೋಗಳು ಈ ಥರ, ಇನ್ನು ಬೆಂಗಳೂರು ಆಟೋಗಳೇ ಬೇರೆ ಥರ, ಇನ್ನು ತಮಿಳ್ನಾಡು ಆಟೋಗಳು ಇನ್ನೂ ಡಿಫ್ರೆಂಟು, ಇನ್ನು ರಾಜಸ್ಥಾನು ಈ ಕಡೆ ನಾರ್ತ್ ಅಲ್ಲೆಲ್ಲ ಇನ್ನೂ ಡಿಫ್ರೆಂಟ್ ಆಟೋಗಳು. ಡೆಲ್ಲಿಗೆಲ್ಲ ಹೋಯ್ತು ಅಂದ್ರೆ ಆಟೋನೇ ಒಳ್ಳೆ ಕಾರ್ ಥರ ಹಿಂಗೆ ಉದ್ದಕ್ಕಿರುತ್ತೆ ಸಣ್ಣಕ್ಕೆ.